ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ರೈತರಿದ್ದೀರಾ, ನಿಮ್ಮ ಒಂದು ಜಮೀನಿನ ಪಹಣಿಯನ್ನು ನೀವು ತಗೋಬೇಕು ಅಂತ ಹೇಳಿದ್ರೆ, ನಿಮ್ಮ ಹತ್ರ ಬೇ ಏನಾದರೂ ಸರ್ವೆ ನಂಬರ್ ಡಾಕ್ಯುಮೆಂಟ್ ಏನಾದರೂ ಕಳೆದೋಗಿದ್ರೆ, ನನಗೆ ಸರ್ವೆ ನಂಬರ್ ಬೇಕು, ಸರ್ವೆ ನಂಬರ್ ತೋ ಯಾ ಸರ್ವೆ ನಂಬರು ಕೂಡ ನನ್ನ ಹತ್ರ ಇಲ್ಲ, ಆ ಸರ್ವೆ ನಂಬರನ್ನು ತಗೊಳ್ಳೋದು ಹೇಗೆ, ಯಾವ ರೀತಿಯಾಗಿ ನಾನು ನನ್ನ ಒಂದು ಪಹಣಿನ ಡೌನ್ಲೋಡ್ ತಗೋಬೋದು ಅನ್ನೋದನ್ನು ಆಲ್ಮೋಸ್ಟ್ ಸೈಬರ್ ಸೆಂಟರ್ಗಳಲ್ಲಿ ಆ ನಂಬರೆಲ್ಲ ಹೇಳಿದ್ರೆ ತಕ್ಕೊಡ್ತಾರೆ. ಈಗ ನಿಮ್ಮ ಹತ್ರ ಆ ಒಂದು ಸಾ ಏನು ಈ ಸಾ ನಂಬರ್ಗಳು ಅವೆಲ್ಲ ನಿಮಗೆ ಗೊತ್ತಿಲ್ಲ, ಈಗ ಹೊರಗಡೆ ಹೋದಾಗ ಬೇಕಾಗಿರುತ್ತೆ ಅರ್ಜೆಂಟಾಗಿ. ಆ ರೀತಿ ಇದ್ದಾಗ ನಿಮ್ಮ ಒಂದು ಪಹಣಿನ ಡಾಕ್ಯುಮೆಂಟನ್ನು ಹುಡ್ಕೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ನೀವು ನಿಮ್ಮ ಮೊಬೈಲಿನ ಕ್ರೋಮ್ ಅಥವಾ ಗೂಗಲಲ್ಲಿ ಯಾವುದೇ ಒಂದು ಆ್ಯಪಲ್ಲಿ ಹೋಗಿಬಿಟ್ಟು ಭೂಮಿ ರೆಕಾರ್ಡ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಿಮಗಿಲ್ಲಿ ಈ ರೀತಿಯಾಗಿ ಒಂದು ಗೌರ್ಮೆಂಟ್ ವೆಬ್ಸೈಟ್ ಲಿಂಕ್ ಬರುತ್ತೆ, ಕರ್ನಾಟಕ ಲ್ಯಾಂಡ್ ರೆಕಾರ್ಡ್ ಅಂತ ಹೇಳಿ. ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಆಪ್ಷನ್ ಕೊಟ್ಟಿರ್ತಾರೆ, R T C, R T C sketch, ಬೇಟಾ report ಅಂತ ಇರುತ್ತೆ. ಇದನ್ನು ಆರ್ ಟಿ ಸಿ ಸ್ಕೆಚ್ ಅಂತ ಹೇಳಿ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಭೂಮಿ ಆನ್ಲೈನ್ ಲ್ಯಾಂಡ್ ರೆಕಾರ್ಡ್ಸ್ ಅಂತ ಎಲ್ಲ ನಿಮಗೆ ಇಲ್ಲಿ ತೋರಿಸುತ್ತೆ. ಆರ್ ಟಿ ಸಿ ಸ್ಕೆಚ್ ನಿಮಗೆ ಬೇಕು ಅಂತ ಆದಾಗ ಇಲ್ಲಿ ನಿಮ್ಮ ಒಂದು ಊರಿನ ಡಿಸ್ಟ್ರಿಕ್ ಯಾವುದು, ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಬೇರೆಯೇ ತೊಗೋತೀನಿ, ಚಿಕ್ಕಬಳ್ಳಾಪುರನೇ ಆಗಿರ್ಬೋದು. ಹಾಗೆ ನಿಮ್ಮ ಊರು ಯಾವ, ನಿಮ್ಮ ಡಿಸ್ಟಿಕ್ ಯಾವುದು, ತಾಲೂಕು ಯಾವುದು, ಹಾಗೆ ನಿಮ್ಮ ಒಂದು ಊರು ಯಾವ ಒಂದು ಹೋಬಳಿಗೆ ಬರುತ್ತೆ, ನಿಮ್ಮ ಹೆಸ್ ಊರಿನ ಹೆಸರು, ಸರ್ವೆ ನಂಬರ್ ನೀವು ಆಲ್ಮೋಸ್ಟ್ ಯಾವುದಾದ್ರೂ ಕೊಡ್ಕೊಳ್ಬೋದು. ನಾನು ಫೈವ್ ಒನ್ ಅಂತ ಕೊಡ್ತೀನಿ. ಯಾವುದೇ ನಂಬರನ್ನು ನೀವು ಕೊಟ್ಟಾಗಲೂ ಅದು ತೋರಿಸುತ್ತೆ. ಈ ರೀತಿಯಾಗಿ ಗೋ ಮೇಲೆ ಕ್ಲಿಕ್ ಮಾಡಿ. ಯಾವುದೇ ನಂಬರ್ ಅಂತ ಹೇಳಿದ್ರೆ, ಯಾವುದೇ ಒಂದು ಊರಿನ ಸರ್ವೆ ನಂಬರ್ ಅಂತ ಬಂದಾಗ ಅಲ್ಲಿ ಸ್ಟಾರ್ಟ್ ಆಗೋದು ಒನ್ ಟೂ ತ್ರೀ ಫೋರ್ ಈ ರೀತಿ ಈ ರೀತಿಯಾಗಿ ಸ್ಟಾರ್ಟ್ ಆಗೋದ್ರಿಂದನ ನೀವು ಯಾವುದಾದ್ರು ನಂಬರನ್ನು ಕೊಟ್ಟು ಈ ರೀತಿ ಕ್ಲಿಕ್ ಮಾಡಿದಾಗ ಸರ್ನಾಕ್ ನಂಬರ್ ಹಾಗೆ ಈಸ ಸೆಲೆಕ್ಟ್ ಮಾಡ್ಕೋಬೇಕು. ಈಸ ಸೆಲೆಕ್ಟ್ ಮಾಡ್ಕೊಂಡಿದ್ಮೇಲೆ ಇಲ್ಲಿ ನಿಮಗೆ ಕರೆಂಟ್ ಇಯರು ಅದು ಆಟೋಮೆಟಿಕ್ಕಾಗಿ ತಗೊಳುತ್ತೆ. ಆಗ ಫ್ಯಾಚ್ ಡೀಟೇಲ್ಸ್ ಅಂತ ಹೇಳಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಈ ರೀತಿಯಾಗಿ ಫ್ಯಾಚ್ ಡೀಟೇಲ್ಸ್ ಮೇಲೆ ಬಂದಾಗ ಅದು ಓನರ್ ಡೀಟೇಲ್ಸನ್ನು ತೋರಿಸ್ತಾ ಹೋಗುತ್ತೆ. ಹಾಗೂ ಪ್ರಿವ್ಯೂ ಅಂತ ಕೊಟ್ಟೆ.
ಆಗ ಈಗ ನಿಮಗೆ ಈ ರೀತಿಯಾಗಿ ನಿಮ್ಮ ಒಂದು ಡಾಕ್ಯುಮೆಂಟಿನ ಏನು ಸರ್ವೆ ನಂಬರನ್ನು ಕೊಟ್ಟಿರ್ತೀರ, ಅದು ಅಕ್ಕಪಕ್ಕದ ಜಮೀನೆಲ್ಲ ತೋರಿಸ್ತಾ ಹೋಗುತ್ತೆ. ಇದನ್ನೆಲ್ಲ ನೀವು ಜಾಗನ ಎಲ್ಲಿದೆ, ನಿಮ್ಮ ಜಾಗ ಯಾವುದು, ಈ ರೀತಿಯಾಗಿರೋ ನನ್ನ ಸರ್ವೆ ನಂಬರ್ ಯಾವುದು, ಈ ರೀತಿಯಾಗೆಲ್ಲ ಶೋ ಆಗ್ತಾ ಇರುತ್ತೆ. ಈ ಸರ್ವೆ ನಂಬರನ್ನು ಹಾಕಿ ನಿಮ್ಮ ಒಂದು ಡಾಕ್ಯುಮೆಂಟ್ನ, ನಿಮ್ಮ ಒಂದು ಪಹಣಿನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ರೀತಿಯಾಗಿ ನಿಮ್ಮ ಕಳೆದೋಗಿರುವಂತಹ ಅಥವಾ ಮಿಸ್ ಆಗಿರುವಂತಹ ಕ ಪಹಣಿನ ನೀವು ಅರ್ಜೆಂಟಾಗಿ ಬೇಕು ಅಂತ ಹೇಳಿದರೆ ಇದು ಒರಿಜಿನಲ್ ಕೂಡ ಆಗಿರುತ್ತೆ. ಸೈಬರ್ ಸೆಂಟರಲ್ಲಿ ಅಥವಾ ನಿಮ್ಮ ಮೊಬೈಲಲ್ಲಿ ಈಸಿಯಾಗಿ ತೊಗೋಬೋದು. ಈ ರೀತಿಯಾಗಿ ನಿಮ್ಮ ಒಂದು ಜಮೀನಿನ ಪಹಣಿಯನ್ನು ತೊಗೋಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching my YouTube channel.